ಎಲ್ಲರೂ ಕೂಡಿ ಬಾಳಂತ ಒಂದು ಊರಿನಲ್ಲಿ ಈ ರೀತಿ ಸಾಮರಸ್ಯವನ್ನು ಹಾಳು ಮಾಡಲು ಕೆಲವು ಸಂಘಟನೆಗಳು ಪಿತೂರಿಯನ್ನು ಮಾಡಿದವೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಒಕ್ಕಲಿಗ ಜನಾಂಗದವರ ಮನಸ್ಸಿಗೆ ನೋವನ್ನು ಮಾಡಿತ್ತು ಆ ಪ್ರಕರಣ.
ಕೆಲವೊಂದು ಪೊಲೀಸ್ ಠಾಣೆಯಲ್ಲಿ ಅವರಿಗೆ ಸಕಾರಾತ್ಮಕ ಸ್ಪಂದನೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಅದು ನಮ್ಮ ಗಮನಕ್ಕೆ ತಂದಿದ್ದಾರೆ.
ಯಾವ ಒಂದು ವರ್ಗದ ಮೇಲೆ ಯಾವ ಇದ್ರ ಮೇಲೂ ಕೂಡ ನಮ್ದೇನು ದ್ವೇಷ ಇಲ್ಲ.
ನಮ್ಮ ಅಜ್ಜ ಅಜ್ಜಿ ನಮ್ಮ ಅಪ್ಪನ ಕಾಲದಿಂದಲೂ ಒಟ್ಟಿಗೆ ಬಾಳಿರೋಂಥ ಸಂದರ್ಭದಲ್ಲಿ ಕೆಲವು ಸಂಘಟನೆಗಳು ಹುಳಿ ಹಿಂಡಂಥ ಕೆಲಸಗಳನ್ನ ಮಾಡ್ತಾರೆ.
ಮೊನ್ನೆ ಏನು ಇನ್ಸಿಡೆಂಟ್ ಆಗಿತ್ತು, ಆ ಇನ್ಸಿಡೆಂಟ್ ಟೈಮಲ್ಲಿ ಎರಡೂ ಕಮ್ಯುನಿಟಿಯವರು ನಮಗೆ ಸಹಕಾರವನ್ನು ನೀಡಿದ್ದಾರೆ.
ಅಲ್ಲಿ ನಡೀತಿರ್ತಕ್ಕಂಥ ಪೊಲೀಸ್ ಸ್ಟೇಷನ್ ವಿಚಾರವಾಗಿ ಅಲ್ಲೂ SP ಸಾಹೇಬರು ಗಮನಿಸ್ತೀನಿ ಮತ್ತು ಅದ್ರ ಅವರ ಏನು ನಡೆದಿದೆ ಮೇಲಧಿಕಾರಿಗಳಿಂದ ನಾವು ಒಂದು ರೀತಿಯಲ್ಲಿ ಗಮನಿಸ್ತೀನಿ ಅಂತ ಹೇಳಿದ್ದಾರೆ. ಮುಂದಿನ ದಿನಗಳಲ್ಲಿ ಏನಾದರೂ ಇದ್ದರೆ ನೇರವಾಗಿ ನಮಗೆ ಸೂಚಿಸಿ ಅಂತ ಹೇಳಿದ್ದಾರೆ. ಸಣ್ಣ ಪುಟ್ಟದ್ದು ಆ ರೀತಿ ತಾರತಮ್ಯ ಮಾಡಿದಂಥ ಸಂದರ್ಭದಲ್ಲಿ ನಾವು ಅಲ್ಲೇ ರಿಯಾಕ್ಟ್ ಮಾಡೋದ್ರ ಬದಲು ಬಂದು SP ಸಾಹೇಬ್ರ ಹತ್ರ ಮಾತಾಡಿ ಅವ್ರ ಗಮನಕ್ಕೆ ತರೋಂಥ ಕೆಲಸವನ್ನು ಮಾಡೋಣ. ಮುಂದಿನ ದಿನಗಳಲ್ಲಿ ನಾವೆಲ್ಲ ಕೂಡಿ ಬಾಳ್ಬೇಕಾಗಿರೋದ್ರಿಂದ ನಮ್ಮ ಅಜ್ಜ ಅಜ್ಜಿ ನಮ್ಮ ಅಪ್ಪನ ಕಾಲದಿಂದಲೂ ಒಟ್ಟಿಗೆ ಬಾಳಿರೋಂಥ ಸಂದರ್ಭದಲ್ಲಿ ಕೆಲವು ಸಂಘಟನೆಗಳು ಹುಳಿ ಹಿಂಡಂಥ ಕೆಲಸಗಳನ್ನ ಮಾಡ್ತಾರೆ. ನಮಗೆ ಊರವರಿಂದ ಯಾವುದೇ ರೀತಿಯ ತೊಂದರೆ ಆಗಿಲ್ಲ ಸರ್. ನಮಗೆ ಅಲ್ಲಿರ್ತಕ್ಕಂಥ ಸುತ್ತಮುತ್ತ ಸಂಘಟನೆಗಳು ಬಂದು ಅವರಿಗೆ ಪ್ರವೋಕ್ ಮಾಡ್ತಾ ಇದ್ದಾರೆ ಅಂತ ನಮ್ಮ ಅನಿಸಿಕೆ. ಅದನ್ನೆಲ್ಲ ಗಮನಿಸಿ ತಾವು ಅವ್ರ ಸಭೆಯನ್ನು ಕರೆದು ನೀವು ಊರಿನ ವಿಚಾರಕ್ಕೆ ಹೊರಗಡೆಯಿಂದ ಹೋಗಿ ಪ್ರವೋಕ್ ಮಾಡೋಂಥ ಕೆಲಸವನ್ನು ನಿಲ್ಲಿಸಬೇಕು ಅಂತ ಹೇಳ್ತಾ ಸೌಹಾರ್ದಯುತವಾಗಿ ಬದುಕಲಿಕ್ಕೆ ನಮ್ಮ ಸಂಘಟನೆ ನಿಮ್ಮ ಜೊತೆ ಎಲ್ಲ ಕೈ ಜೋಡಿಸುತ್ತೆ ಮತ್ತು ಊರಿನ ಮುಖಂಡರನ್ನ ಕೂರಿಸಿ ನಾವು ಅಲ್ಲೊಂದು ಸಭೆನೂ ಮಾಡೋದಿದ್ದೀವಿ. ಅವರು ನಾವು ಎಲ್ಲ ಕೂತೇ ಒಂದು ನಮ್ಮ ಪ್ರಮುಖರೆಲ್ಲ ಕೂತು ಒಂದು ಸಭೆಯನ್ನು ಮಾಡಿ ಒಂದು ಶಾಂತಿಯುತವಾಗಿ ಬಗೆಹರಿಸ್ಕೊತೀವಿ ಸರ್. ಏನೋ ಮೊನ್ನೆ ಆಲ್ದೂರಿನಲ್ಲಿ ನಡೆದ ಘಟನೆ ಅದರ ಸಂಬಂಧವಾಗಿ ಇವತ್ತು ಜಿಲ್ಲಾಧಿಕಾರಿಗಳು SP ಸಾಹೇಬ್ರ ಹತ್ರ ಒಂದು ಮೀಟಿಂಗನ್ನು ಮಾಡಿದ್ವಿ. ನಮಗೆ ಅಲ್ಲಿ ಏನು ಗ್ರಾಮ ಪಂಚಾಯತಿಯಿಂದ ರೆಸೊಲ್ಯೂಷನ್ಸ್ ಆಗಿ ಆಲ್ದೂರು ಒಕ್ಕಲಿಗರ ಸಂಘಕ್ಕೆ ಅಂತ ಜಾಗವನ್ನು ನಿಗದಿಪಡಿಸಿತ್ತು. ಆ ಜಾಗ 20 ವರ್ಷದ ಹಿಂದೆ ಹೆಣ ಹೂಳಲಿಕ್ಕೆ ಯೋಗ್ಯ ಅಲ್ಲ ಅಂಥೇಳಿ ಆಗಿನ AC ಅವರು, ಆಗಿನ ತಹಸೀಲ್ದಾರ್ ಅವರು ರಿಪೋರ್ಟ್ ಮಾಡಿದ್ರಿಂದ ಗ್ರಾಮ ಪಂಚಾಯತಿಯವರು ಆ ಜಾಗವನ್ನು ಒಕ್ಕಲಿಗರ ಸಂಘಕ್ಕೆ ನೀಡಿದರು. ಆ ಜಾಗಕ್ಕೆ 8-10 ಲಕ್ಷ ರೂಪಾಯಿ ಖರ್ಚನ್ನು ಮಾಡಿ ಸ್ಥಳೀಯ ಒಕ್ಕಲಿಗರ ಸಂಘದವರು ಒಂದು ಸುಂದರವಾದ ಜಾಗವನ್ನು ಮಾಡಿದರು. ಆದರೆ ಡಾಕ್ಯುಮೆಂಟ್ನಲ್ಲಿ ಅದು ಸ್ಮಶಾನ ಅಂತಲೇ ನಮೂದಿಸ್ತಾ ಇತ್ತು. ಅದರ ಅಡ್ವಾಂಟೇಜನ್ನು ತಗೊಂಡು ಮೊನ್ನೆ ಕೆಲವು ಸಂಘಟನೆಗಳು ಅಲ್ಲಿಯ ಕೆಲವು ವ್ಯಕ್ತಿಗಳಿಗೆ ಪ್ರಚೋದನೆಯನ್ನು ನೀಡಿ ಅಲ್ಲಿ ತೀರೋದಂಥ ಒಬ್ಬರು ವ್ಯಕ್ತಿಯ ಶವ ಸಂಸ್ಕಾರವನ್ನು ಮಾಡಿದರು. ಆದರೆ ಒಂದು ಸ್ಮಶಾನದಲ್ಲಿ ಶವ ಸಂಸ್ಕಾರ ಮಾಡೋದು ತಪ್ಪಲ್ಲ.
ಅದನ್ನು ಒಂದು ಡಿಸ್ಪ್ಯೂಟೆಡ್ ಏರಿಯಾ, ಒಂದು ಕೋರ್ಟ್ನಲ್ಲಿದ್ದಂಥ ಪ್ರಕರಣವಾದ್ದರಿಂದ ಅಲ್ಲಿದ್ದಂಥ ಹಿರಿಯವ್ರ ಜೊತೆ ಕೂತು ಸಮಾಲೋಚನೆ ಮಾಡಿ ಮಾಡೋಂಥ ಕೆಲಸನ ಒಂಥರ ಪ್ರೊವೊಕೇಶನ್ ಥರ ಏಕಾಏಕಿಯಾಗಿ ಪೊಲೀಸರನ್ನ ಇಟ್ಕೊಂಡು ಶವ ಸಂಸ್ಕಾರನ ಮಾಡಿದರು. ಹಾಗಾಗಿ ಆಲ್ದೂರು ಒಂಚೂರು ಎಲ್ಲರ ಮನಸ್ಸಿಗೆ, ಒಕ್ಕಲಿಗ ಜನಾಂಗದವರ ಮನಸ್ಸಿಗೆ ನೋವನ್ನು ಮಾಡಿತ್ತು ಆ ಪ್ರಕರಣ. ಹಾಗಾಗಿ ಇವತ್ತು SP DC madam ಅವ್ರ ಹತ್ರ ಕೂತು ಆ ಪ್ರಕರಣದ ಬಗ್ಗೆ ಮಾತಾಡಿ ಎಲ್ಲರ ಜೊತೆ ಸೌಹಾರ್ದಯುತವಾಗಿ ಬಗೆಹರಿಸ್ಕೊಂಡು, ಅದೊಂದು ಸಾರ್ವಜನಿಕ ಸ್ಮಶಾನ ಭೂಮಿ, ಅದು ಯಾವುದೇ ಜನಾಂಗಕ್ಕೆ ಸೇರಿದಂಥ ಭೂಮಿ ಅಲ್ಲ. ಹಾಗಾಗಿ ಅದನ್ನು ಆಲ್ದೂರು ಗ್ರಾಮ ಪಂಚಾಯತಿಯಿಂದಲೇ ಅದನ್ನು ಅಭಿವೃದ್ಧಿಪಡಿಸಿ ಸಾರ್ವಜನಿಕ ಸ್ಮಶಾನ ಭೂಮಿಯಾಗಿ ನಿರ್ಮಿಸೋದು, ಅದ್ರದ್ದು ಉಳಿಕೆ ಜಾಗವನ್ನು ಒಕ್ಕಲಿಗರ ಸಂಘಕ್ಕೆ ಕೊಡೋದು, ಮತ್ತು ನಮ್ಮ ಆ್ಯಕ್ಟಿವಿಟೀಸಿಗೆ ಎಲ್ಲಾದರೂ ಒಂದು 3 ಎಕರೆ ಜಾಗಗಳನ್ನು ಕೊಡೋದು ಎಂಬ ನಿರ್ಣಯ ಆಗಿದೆ. ಅದಕ್ಕೆ DC SP ಅವರು ಪೂರಕವಾಗಿ ತಹಸೀಲ್ದಾರ್ ಅವರು ಸ್ಪಂದಿಸಿದ್ದಾರೆ. ಅವರು ನಮ್ಗೆ ಜಾಗವನ್ನು ತೋರಿಸಿದಂಥ ಸಂದರ್ಭದಲ್ಲಿ ನಾವು ಮಾಡಿಕೊಡ್ತೀವಿ ಅಂತ ಆಶ್ವಾಸನೆಯನ್ನು ಕೊಟ್ಟಿದ್ದಾರೆ. ಹಾಗಾಗಿ ನಮ್ಮ ಬಾಂಧವರು ಆಲ್ದೂರಿನಲ್ಲಿ ಇವತ್ತು ಪ್ರತಿಭಟನೆ ಅಂತ ಕರೆಯನ್ನು ಕೊಟ್ಟಿದ್ದರು. ಅಲ್ಲೊಂದು ಸಭೆ ಇದೆ, ಆ ಸಭೆಯಲ್ಲಿ ಹೋಗಿ ಅವ್ರಿಗೆಲ್ಲರಿಗೂ ಈ ರೀತಿ ಮೀಟಿಂಗಲ್ಲಿ ಈ ರೀತಿ ಮಾತಾಗಿದೆ ಅನ್ನೋದನ್ನು ಅವ್ರಿಗೆ ಸಮಜಾಯಿಸಿ, ಎಲ್ಲರೂ ಕೂಡಿ ಬಾಳಂಥ ಒಂದು ಊರಿನಲ್ಲಿ ಈ ರೀತಿ ಸಾಮರಸ್ಯವನ್ನು ಹಾಳು ಮಾಡಲು ಕೆಲವು ಸಂಘಟನೆಗಳು ಪಿತೂರಿಯನ್ನು ಮಾಡಿದ್ದಾವೆ ಅನ್ನೋದು ನಮ್ಮ ಗಮನಕ್ಕೆ ಬಂದಿದೆ. ಅದನ್ನು ನಾವು SP ಸಾಹೇಬ್ರ ಗಮನಕ್ಕೆ ತಂದಿದ್ದೀವಿ. ಅವ್ರ ಮೇಲೂ ಕ್ರಮ ಕೈಗೊಳ್ಳಬೇಕು ಅಂತ ಹೇಳಿದ್ದೀವಿ. ಆಮೇಲೆ ನಮ್ಮ ನಾಯಕರುಗಳ ಮೇಲೆ ಕೆಲವು ಕೇಸ್ಗಳನ್ನು ಹಾಕಿದ್ದಾರೆ. ಅದರಲ್ಲಿ ವಿಡಿಯೋಗಳನ್ನ ಎಲ್ಲರೂ ನೋಡಿದ್ದಾರೆ. ಯಾವುದೇ ರೀತಿಯ ಅವಹೇಳನಕಾರಿಯಾಗಿ ನಮ್ಮ ನಾಯಕರುಗಳು ಮಾತಾಡಿಲ್ಲ ಅಂತ SP ಅವ್ರ ಗಮನಕ್ಕೆ ತಂದಿದ್ದೀವಿ. ಆದರೆ ಅವ್ರು ಕಂಪ್ಲೇಂಟ್ ಕೊಟ್ಟಿರೋದ್ರಿಂದ ಅದು ಅಟ್ರಾಸಿಟಿ ಕೇಸಸ್ ಆಗಿದೆ ಅಂತ ಹೇಳಿದ್ದಾರೆ. ಅದನ್ನು ಮುಂದಿನ ದಿನಗಳಲ್ಲಿ ಸರಿ ಮಾಡ್ತೀವಿ ಅಂತ ಹೇಳಿದ್ದಾರೆ. ಗ್ರಾಮದಲ್ಲಿ ನಾವು ಆ ಜನಾಂಗದವ್ರ ಜೊತೆ ನಮ್ಮ ಒಕ್ಕಲಿಗರ ಜನಾಂಗದವರು ಪ್ರಮುಖರು ಎಲ್ಲ ಕೂತು ಅದನ್ನು ಸೌಹಾರ್ದಯುತವಾಗಿ ಬಗೆಹರಿಸುವಂಥ ಚಿಂತನೆಯಲ್ಲಿದ್ದೀವಿ. ಹಾಗಾಗಿ ಇವತ್ತಿನ ಈ ಒಂದು ಮೀಟಿಂಗ್ ಒಳ್ಳೆಯ ರೀತಿಯಲ್ಲಿ ಆಗಿದೆ. ಎಲ್ಲ ಮುಖಂಡರು ನಾವು ಕನ್ವಿನ್ಸ್ ಆಗಿದ್ದೀವಿ. ಮುಂದಿನ ದಿನಗಳಲ್ಲಿ ಒಕ್ಕಲಿಗರ ಜನಾಂಗಕ್ಕೆ ಅಲ್ಲೊಂದು ಜಾಗ ಕೊಡ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಪ್ರಕರಣಗಳನ್ನ ಹಿಂದೆ ಇದ್ದಂಥ ಸಂಘಟನೆಗಳನ್ನ ಗುರುತಿಸ್ತೀವಿ ಅಂತ ಹೇಳಿದ್ದಾರೆ. ಈ ರೀತಿ ಮುಂದೆ ಆಗದೇ ಇರೋ ರೀತಿಯಲ್ಲಿ ಅಲ್ಲಿರೋ ಪ್ರಮುಖರ ಜೊತೆ ಸಮಾಲೋಚನೆ ಮಾಡಿ, ಎರಡೂ ಜನಾಂಗದ ಪ್ರಮುಖರ ಜೊತೆ ಸಮಾಲೋಚನೆ ಮಾಡಿ ಒಳ್ಳೆಯ ಸೌಹಾರ್ದಯುತವಾದ ವಾತಾವರಣವನ್ನು ನಿರ್ಮಾಣ ಮಾಡಲಿಕ್ಕೆ ನಮ್ಮ ಜಿಲ್ಲಾ ಒಕ್ಕಲಿಗರ ಸಂಘ ಬದ್ಧವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೇನೆ.
ಈಗಿರೋ ಜಾಗನೇ ನಿಮಗೆ ಸಂಘಕ್ಕೆ ಕೊಡಿ ಅಂತ ಹೇಳ್ತಾರೆ.
ಈಗಿರೋ ಜಾಗ ಸರ್ವೆ ಮಾಡಿ ಸ್ಮಶಾನದ ಜಾಗನ ಯಾವುದೇ ಸಂಘಟನೆಗೆ ಕೊಡೋಕ್ಕಾಗಲ್ಲ. ಅದು ಹಿಂದೂಗಳಿಗೆ ಮೀಸಲಿರ್ತಕ್ಕಂಥ ಸಾರ್ವಜನಿಕರ ಸ್ಮಶಾನ. ಅದು ಎಲ್ಲರೂ ಹಿಂದೂಗಳು ಅಲ್ಲಿ ತಮ್ಮ ಕಾರ್ಯಗಳನ್ನ ಮಾಡ್ಬೋದು. ಉಳಿಕೆ ಜಾಗವನ್ನು ಜಿಲ್ಲಾ ಒಕ್ಕಲಿಗರ ಆಲ್ದೂರು ವಲಯದ ಒಕ್ಕಲಿಗರ ಸಂಘಕ್ಕೆ ಬಿಟ್ಕೊಡ್ಬೇಕು ಅಂತ ನಾವು ಕೇಳ್ಕೊಂಡಿದ್ದೀವಿ.
ಒಂದು ಭಾಳ ಸೂಕ್ಷ್ಮವಾಗಿ ಅದು ಮಸಾಣಕ್ಕೆ ಬರುತ್ತೆ ಅನ್ನೋದು ಒಂದು ಹೇಳಿದೆ, ಸಾರ್ವಜನಿಕ ಮಸಾಣಕ್ಕೆ ಅಂತ. ಅದನ್ನು ಸಾರ್ವಜನಿಕ ಮಸಾಣ ಮಾಡೋದಕ್ಕೆ ಎಲ್ಲರೂ ಯಾರದೇನು ಅಭ್ಯಂತರ ಇಲ್ಲ. ಆದರೆ ಅದನ್ನು ಇಂಪ್ರೂವ್ ಮಾಡೋದಕ್ಕೆ ಮಾಡಿದಂಥ ಖರ್ಚು ವೆಚ್ಚದ ಬಗ್ಗೆಯೂ ನಾವು ಒಂದಷ್ಟು ಪ್ರಸ್ತಾಪ ಮಾಡಿದ್ದೀವಿ. ಅದನ್ನು ನಾವು ಮುಂದಿನ ದಿನಗಳಲ್ಲಿ ಯಾವ್ದಾದ್ರು ಒಂದು ಗ್ರ್ಯಾಂಟಲ್ಲಿ ನಮ್ಮ ಒಕ್ಕಲಿಗ ಸಂಘ ಕೊಡಬೇಕು. ಅದರ ಜೊತೆಯಲ್ಲಿ ಈಗ ಅದೇನು ಮಸಾಣಕ್ಕೆ ಅಂತಲ್ಲಿ ಬರುತ್ತೆ, ಅದನ್ನು ಇನ್ನು 2ರಿಂದ 3 ದಿವಸದೊಳಗಡೆ ಅಲ್ಲಿಗೆ ಬೈಫರ್ಕೇಟ್ ಮಾಡಿ ತಹಸೀಲ್ದಾರ್ರಿಗೆ ಹೇಳಿದ್ದಾರೆ, ಅದನ್ನು ಅಳತೆ ಮಾಡಿಸಿ ಎಲ್ಲಿ ಬರುತ್ತೆ ಅಲ್ಲಿಗೆ ಒಂದು ಫೆನ್ಸನ್ನು ಮಾಡಿ ಉಳಿದಂಥ ಜಾಗನ ಅದು ಎಷ್ಟೇ ಇದ್ದರೂ ಕೂಡ ಅಲ್ಲಿಗೆ ನಿಮ್ಮ ಒಕ್ಕಲಿಗರ ಸಂಘ ಜಾಗ, ಒಕ್ಕಲಿಗರ ಸಂಘಕ್ಕೆ ಅದನ್ನು ಇದು ಮಾಡಿಕೊಡ್ತೀವಿ ಅಂತ ಹೇಳಿದ್ರೆ, ಅದ್ರ ಜೊತೆಯಲ್ಲಿ ನಮಗೆ ಈಗಾಗಲೇ ನಾವು 3 ಎಕರೆ ಜಾಗವನ್ನು ಬದಲಿ ಕೊಡಬೇಕು, ಒಂದು ದೊಡ್ಡ ಸಮುದಾಯ ಇದೆ, ಅದಕ್ಕೆ ಒಂದು ವ್ಯವಸ್ಥಿತವಾಗಿ ನಾವು ಕಟ್ಟಡ ಬೇರೆ ಥರದ್ದು ಮಾಡೋದಕ್ಕೆ ಚಟುವಟಿಕೆಗೆ ಅನುಕೂಲ ಆಗುತ್ತೆ ಅಂತ ಕೇಳಿದ್ವಿ. ಅದಕ್ಕೂ ಕೂಡ ಅವರು ಕ್ಲಿಯರ್ ಕಟ್ ಇರುವಂಥ ರೆವಿನ್ಯೂ ಜಾಗನ ಯಾವ್ದಾದ್ರು ಇದ್ದರೆ ಅದನ್ನು ನೀವು ಕೂಡ ಗಮನಿಸಿ, ನಾವು ತಹಸೀಲ್ದಾರರು ಗಮನಿಸ್ತಾರೆ, ಪೂರಕವಾಗಿ ಅದನ್ನು ಮಾಡಿಕೊಡ್ತೀವಿ ಅಂತ ಜಿಲ್ಲಾಧಿಕಾರಿಗಳು ಮತ್ತು SP ಅವರು ಹೇಳಿದ್ದಾರೆ. ಆ ನಿಟ್ಟಿನಲ್ಲಿ ಒಳ್ಳೆ ಥರದಲ್ಲಿ ಇವತ್ತೊಂದು ಸಭೆ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಮುಂದೂ ಕೂಡ ಅದೇ ಥರ ನಡ್ಕೊಳ್ತೀವಿ. ಬೇರೆ ಬೇರೆ ಕಾರಣಗಳು ಇರ್ಬೋದು, ಬೇರೆ ಬೇರೆ ಇರ್ಬೋದು. ಭಾಳ ವರ್ಷದಿಂದ ಇದ್ದಂಥದ್ದು ಅದು 96, 97ರಿಂದ ಇದ್ದದ್ದು ಈಗ 2 ವರ್ಷದಿಂದ ಈಚೆಗೆ ಬಂತು. ಸುತ್ತಮುತ್ತ ಇರೋಂಥ ಯಾರೋ ಒಂದು ಪಟ್ಟ ಶಕ್ತಿಗಳು ಅದಕ್ಕೆ ಎಂಟ್ರಿ ಆಗಿ ಅವು ಒಡಕು ಮುಟ್ಸೋಕ್ಕೆ ನಮ್ಮ ನಾವು ಮಧ್ಯ ಮಧ್ಯೆ ಹಿಂದೂಗಳು ಈಗ ಎಲ್ಲೋ ಒಂದು ಕಡೆ ಹಿಂದೂಗಳೆಲ್ಲ ಒಗ್ಗಟ್ಟಾಗ್ತಿದ್ದಾರೆ, ಇವ್ರನ್ನೆಲ್ಲ ಹೊಡಿಬೇಕು ಅನ್ನೋ ಉದ್ದೇಶ ಇದ್ದರೂ ಇರ್ಬೋದೇನೋ, ಹೇಳೋಕ್ಕಾಗಲ್ಲ. ಆ ನಿಟ್ಟಿನಲ್ಲಿ ಮಾಡಿದ್ದಾರೆ. ನಾವು ಈಗೇನದು ಸಮುದಾಯದ ಹೆಸರು ಬರ್ತಾಯಿದೆ, ಅವರು ಕೂಡ ಇವತ್ತು ಸೌರತ್ವ ಇದ್ದಾವೆ, ಇವತ್ತು ಅಣ್ಣ ತಮ್ಮದಿರಾಗಿದ್ದಾವೆ, ಎಲ್ಲ ಚಟುವಟಿಕೆಲ್ಲೂ ನಾವು ಒಟ್ಟಾಗಿದ್ದಾವೆ. ಮುಂದೂ ಕೂಡ ನಾವು ಅವರು ಒಟ್ಟಾಗಿ ಒಂದು ಅಭಿವೃದ್ಧಿ ಮತ್ತು ಬೇರೆ ಥರ ಕೆಲಸದಲ್ಲಿ ಒಟ್ಟಾಗಿ ಮಾಡ್ತೀವಿ. ನಮ್ದು ಯಾವುದೇ ಥರದ್ದು ಯಾವ ಒಂದು ವರ್ಗದ ಮೇಲೆ ಯಾವ ಇದ್ರ ಮೇಲೂ ಕೂಡ ನಮ್ಮದೇನು ದ್ವೇಷ ಇಲ್ಲ. ಆ ನಿಟ್ಟಿನಲ್ಲಿ ಒಟ್ಟಿಗೆ ನಾವು ಮಾಡ್ತೀವಿ. ನಾವು ನಮಗೆ ಅವ್ರು ಬೇಕು, ಅವ್ರಿಗೆ ನಾವು ಬೇಕು. ಹಿಂದೂ ಇದ್ದೀವಿ, ಮುಂದೂ ಆ ಥರ ಇದ್ದೀವಿ, ನಿನ್ನೆವರೆಗೂ ಇದ್ದೀವಿ, ಮುಂದೂ ಅದೇ ಥರ ಇರ್ತೀವಿ. ಒಟ್ಟಿಗೆ ಕೂತ್ಕೊಂಡು ಎಲ್ಲರೂ ಕೂತ್ಕೊಂಡು ಸೌಹಾರ್ದಯುತವಾಗಿ ಇವತ್ತಂತೆ ಅವರು ಕೂಡ ನಮಗೆ ಸ್ಪಂದಿಸಿದ್ದಾರೆ, ಆ ಜನಾಂಗನೂ ಕೂಡ ನಮಗೆ ಸ್ಪಂದಿಸಿದೆ, ಮಾಡ್ತೀವಿ ಅಂತ ಹೇಳಿದ್ದಾರೆ.
ಮೊನ್ನೆ ಏನು ಇನ್ಸಿಡೆಂಟು ಆಯಿತು, ಅದಕ್ಕೆ ಆ ಸಮಸ್ಯೆಗೆ ಸಂಬಂಧಪಟ್ಟಂತೆ ಇವತ್ತು ಈಗ ಒಂದು ಕಮ್ಯುನಿಟಿ ಲೀಡರ್ಸ್ಗಳನ್ನು ಎಲ್ಲರನ್ನೂ ಕರೆದು ಮಾತಾಡ್ತಕ್ಕಂಥದ್ದಕ್ಕೆ ನಾವು DC ಅವರಿಗೆ ರಿಕ್ವೆಸ್ಟ್ ಮಾಡ್ಕೊಂಡು DC ಅವರು ಕರೆದಿದ್ದರು. ಇವತ್ತು DC madam, ನಾವು, C ಅವರವರು, AC ಅವರವರೆಲ್ಲ ಕೂತ್ಬಿಟ್ಟು ಅವ್ರ ಜೊತೆ ಡಿಸ್ಕಸ್ ಮಾಡಿದ್ದೀವಿ. ಈಗ ಅವ್ರದ್ದು ಕೆಲವೊಂದು ಏನು ಬೇಡಿಕೆ ಇತ್ತು, ಆ ಬೇಡಿಕೆಗಳಿಗೆ ಜಿಲ್ಲಾಡಳಿತ ಸಕಾರಾತ್ಮಕವಾಗಿ ಸ್ಪಂದಿಸಿದೆ. ಅದರಲ್ಲಿ ವಿಶೇಷವಾಗಿ ಅವ್ರು ಹೇಳ್ತಕ್ಕಂಥದ್ದು ಅವ್ರಿಗೆ ಈಗ ಅಲ್ಟರ್ನೇಟ್ ಜಾಗವನ್ನು ಕೊಡಲಿಕ್ಕೆ, ಮತ್ತು ಇರ್ತಕ್ಕಂಥದ್ದು ಏನು ಈಗ ಸಾರ್ವಜನಿಕ ಸ್ಮಶಾನ ಭೂಮಿ ಅಂತಿದೆ ಆನ್ ರೆಕಾರ್ಡ್, ಅದನ್ನು ಸಾರ್ವಜನಿಕ ಸ್ಮಶಾನ ಭೂಮಿ ಅಂತ ಮಾಡಬೇಕು, ಅದನ್ನು ಸರ್ವೆ ಮಾಡಿಸಿಬಿಟ್ಟು ಫೆನ್ಸಿಂಗ್ ಮಾಡಿಸಿ ಬೋರ್ಡ್ ಹಾಕಿಸ್ಬೇಕು ಅಂತಕ್ಕಂಥದ್ದು ಅವ್ರದ್ದು ಇದೆ. ಮತ್ತು ಅದು ಜಿಲ್ಲಾಡಳಿತದ ಕೆಲಸನೂ ಹೌದು. ಅದನ್ನು ನಾವು ಆಲ್ರೆಡಿ DC madam ಅವರು ಡೈರೆಕ್ಷನ್ಸನ್ನು ಕೊಟ್ಟಿದ್ದಾರೆ. ಇನ್ನು ಇನ್ನೊಂದು ವಿಚಾರ ಬಂದುಬಿಟ್ಟು ಅವರು ಕೆಲವೊಂದು ಪೊಲೀಸ್ ಠಾಣೆಯಲ್ಲಿ ಅವರಿಗೆ ಸಕಾರಾತ್ಮಕ ಸ್ಪಂದನೆ ಸಿಗ್ತಾ ಇಲ್ಲ ಅಂತಕ್ಕಂಥದ್ದು ಅದು ನಮ್ಮ ಗಮನಕ್ಕೆ ತಂದಿದ್ದಾರೆ. ಅವ್ರಿಗೆ ನಾವು ಹೇಳಿದ್ದೇವೆ, ಇಲ್ಲಿವರೆಗೆ ಆ ಥರದ್ದು ಯಾವುದೇ ಇನ್ಸಿಡೆಂಟ್ ಆದರೂ ನಮಗೆ ಯಾರೂ ಇಲ್ಲಿವರೆಗೆ ಗಮನಕ್ಕೆ ತಂದಿಲ್ಲ. ಇನ್ನು ಮುಂದೆ ಅವರಿಗೆ ನಾವು ರಿಕ್ವೆಸ್ಟ್ ಮಾಡ್ಕೊಂಡಿದ್ವಿ, ಆ ಥರ ಸಕಾರಾತ್ಮಕವಾಗಿ ಅವರಿಗೆ ಸ್ಪಂದನೆ ಸಿಗಲಿಲ್ಲ ಅಂದರೆ ಅವರು ಮೇಲಾಧಿಕಾರಿಗಳಿರ್ತಕ್ಕಂಥ DSPರವರು ಅಥವಾ ನನಗೆ ಡೈರೆಕ್ಟಾಗಿ ಅವರು ಮಾತಾಡಿದರೆ ನಾವು ಅದಕ್ಕೆ ಸ್ಪಂದನೆಯನ್ನು ಕೊಡ್ತೀವಿ. ಮತ್ತು ಆ ಥರದ್ದು ಏನಾದರೂ ಅಲ್ಲಿ ಆಗಿದೆ ಅಂತ ಅನಿಸಿದರೆ ನಾವು ಅದ್ರ ಬಗ್ಗೆ ವಿಚಾರಣೆಯನ್ನು ನಡೆಸ್ತೀವಿ ಅಂತಕ್ಕಂಥದ್ದು ನಾವೊಂದು ಭರವಸೆಯನ್ನು ಅವ್ರಿಗೆ ಕೊಟ್ಟಿದ್ದೀವಿ. ಆ ಭರವಸೆ ಮೇರೆಗೆ ಅವರು ಸಹಿತ ನಮ್ಮ ಜಿಲ್ಲಾಡಳಿತದ ಮೇಲೆ, ಪೊಲೀಸ್ ಇಲಾಖೆ ಮೇಲೆ ವಿಶ್ವಾಸವನ್ನು ವ್ಯಕ್ತಪಡಿಸಿ ಅವರು ಯಾವುದೇ ಥರದ ಪ್ರೊಟೆಸ್ಟ್ ಮಾಡೋದಾಗಲಿ ಅಥವಾ ಬೇರೆ ಥರದ ಮಾಡೋದಾಗಲಿ ಅದನ್ನು ಮಾಡಲ್ಲ ಅಂತ ಹೇಳಿದ್ದಾರೆ.
ಅದಕ್ಕೆ ಅವರಿಗೆ ಅದು ಈಗ ಒಂದು ಕಮ್ಯುನಿಟಿಯವರಿಗೆ ನಾವು ಕರೆದು ಮಾತಾಡಿದ್ದೀವಿ. ಈಗ 12 ಗಂಟೆಗೆ ಮತ್ತೆ ನಮ್ಮ SC community leaders ಎಲ್ಲ ಬರ್ತಾರೆ. ಅವ್ರ ಜೊತೆನೂ ಕೂತು ನಾವು ಅದನ್ನು ಒಂದು ಮಾತಾಡ್ತೀವಿ. ಮೊನ್ನೆ ಏನು ಇನ್ಸಿಡೆಂಟ್ ಆಗಿತ್ತು, ಆ ಇನ್ಸಿಡೆಂಟ್ ಟೈಮಲ್ಲಿ ಎರಡೂ ಕಮ್ಯುನಿಟಿಯವರು ನಮಗೆ ಸಹಕಾರವನ್ನು ನೀಡಿದ್ದಾರೆ. ಕೇಸಸ್ಗಳು ರಿಜಿಸ್ಟರ್ ಆಗಿದೆ, ಬಟ್ ಆ ಟೈಮಲ್ಲಿ ಏನಾಗಿದೆ ಅದ್ರ ಮೇಲೆ ನಾವು ಇನ್ವೆಸ್ಟಿಗೇಷನನ್ನು ಕೈಗೊಳ್ತೇವೆ. ಈ ಸದ್ಯಕ್ಕೆ ಅಲ್ಲಿ ಶಾಂತ ರೀತಿಯಿಂದ ಇದೆ. ಎಲ್ಲ ಇಬ್ಬರು ಎರಡೂ ಕಮ್ಯುನಿಟಿಯವರು ಏನು ನಮಗೆ ಸಹಕಾರವನ್ನು ಜಿಲ್ಲಾಡಳಿತಕ್ಕಾಗಲಿ ಅಥವಾ ಪೊಲೀಸ್ ಇಲಾಖೆಗಾಗಲಿ ಸಹಕಾರವನ್ನು ನೀಡ್ತಾ ಇದ್ದಾರೆ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.